ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನದಲ್ಲಿ ಭಾಗಿಯಾಗಿರುವ ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬವನ್ನು ದೇವರು ಆಶೀರ್ವದಿಸಿ ತನ್ನ ಕೃಪೆಯಿಂದ ನಡೆಸಲಿ. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ತೀಟೇ ಕಿವಿಯುಳ್ಳವರು ಅಥವಾ ತುರಿಕೆ ಕಿವಿಯುಳ್ಳವರು. ಯಾಕೆ ಈ ರೀತಿಯಾಗಿ ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ, ಎಂಥವರನ್ನು ಕುರಿತು ಈ ವಾಕ್ಯ ಬರೆಯಲ್ಪಟ್ಟಿದೆ ನೋಡೋಣ ಬನ್ನಿ. ಎರಡನೇ ತಿಮೋತಿ ನಾಲ್ಕನೇ ಅಧ್ಯಾಯ ಮೂರನೆಯ ವಚನ. ಎರಡನೇ ತಿಮೋತಿ ನಾಲ್ಕನೇ ಅಧ್ಯಾಯ ಮೂರನೆಯ ವಚನ. ಜನರು ಸ್ವಸ್ಥ ಬೋಧನೆಯನ್ನು ಸಹಿಸಲಾರದ ಕಾಲವು ಬರುತ್ತದೆ, ಅದರಲ್ಲಿ ಅವರು ತೀಟೆ ಕಿವಿಗಳುಳ್ಳವರಾಗಿ ತಮ್ಮ ದುರಾಶೆಗಳಿಗೆ ಅನುಕೂಲರಾದ ಅನೇಕ ಉಪದೇಶಕರನ್ನು ಇಟ್ಟುಕೊಳ್ಳುವರು. ಅವರು ಸತ್ಯ ಬೋಧನೆಗೆ ಕಿವಿಗೊಡದೆ ಕಲ್ಪನಾ ಕಥೆಗಳನ್ನು ಕೇಳುವುದಕ್ಕೆ ಹೋಗುವರು. ನೋಡಿ, ಜನರು ಸ್ವಸ್ಥ ಬೋಧನೆಯನ್ನು ಸಹಿಸಲಾರದ ಕಾಲವು ಬರುತ್ತದೆ ಅಂತ ಬರೆಯಲ್ಪಟ್ಟಿದೆ. ಬಹುಶಃ ಆ ಕಾಲ ಈಗಾಗಲೇ ಬಂದಿದೆ ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಸ್ವಸ್ಥ ಬೋಧನೆಗೆ ಕಿವಿ ಕೊಡಲಾರದೆ ತಮ್ಮ ದುರಾಶೆಗಳಿಗೆ ಅನುಕೂಲರಾದ ಅನೇಕ ಉಪದೇಶಕರನ್ನು ಇಟ್ಟುಕೊಳ್ಳುತ್ತಾರೆ. ಮತ್ತೆ ಆ ಉಪದೇಶಕರ ಉಪದೇಶವನ್ನು, ಬೋಧನೆಗಳನ್ನು ಕೇಳೋದಿಕ್ಕೇನೆ ಈಗಿನ ಕಾಲದ ಹೆಚ್ಚು ಜನರು ಇಷ್ಟಪಡ್ತಾರೆ. ಕೊನೆಯಲ್ಲಿ ನಾನು ಹೇಳ್ತೀನಿ ಅದನ್ನ. ಮುಂದಕ್ಕೆ ನೋಡಿ, ಎರಡನೇ ತಿಮೋತಿ ಮೂರನೇ ಅಧ್ಯಾಯ ಒಂದರಿಂದ ಐದು ವಚನಗಳಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕಡೇ ದಿವಸಗಳಲ್ಲಿ ಕಠಿಣ ಕಾಲಗಳು ಬರುವುದೆಂಬುದನ್ನು ತಿಳಿದುಕೋ. ಮನುಷ್ಯರು ಸ್ವಾರ್ಥ ಚಿಂತಕರು, ಹಣದಾಸೆಯವರು, ಬಡಾಯಿ ಕೊಚ್ಚುವವರು, ಅಹಂಕಾರಿಗಳು, ದೂಷಕರು, ತಂದೆ ತಾಯಿಗಳಿಗೆ ಅವಿಧೇಯರು, ಉಪಕಾರ ನೆನೆಸದವರು, ದೇವ ಭಯವಿಲ್ಲದವರು, ಮಮತೆ ಇಲ್ಲದವರು, ಸಮಾಧಾನವಾಗದವರು, ಚಾಡಿ ಹೇಳುವವರು, ದಮೆ ಇಲ್ಲದವರು, ಉಗ್ರತೆಯುಳ್ಳವರು, ಒಳ್ಳೆಯದನ್ನು ಪ್ರೀತಿಸದವರು, ದ್ರೋಹಿಗಳು, ದುಡುಕಿನವರು, ಉಬ್ಬಿಕೊಂಡವರು, ದೇವರನ್ನು ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವವರು, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವವರು ಆಗಿರುವರು. ಕರ್ತನಲ್ಲಿ ಪ್ರಿಯರೇ, ಇದನ್ನ ಗಮನಿಸಿ. ದೇವರನ್ನು ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವವರು, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವವರು ಆಗಿರುವರು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಎಂಥವರನ್ನ ಕುರಿತು ಈ ವಾಕ್ಯ ಹೇಳ್ತಾ ಇದೆ? ತೀಟೆ ಕಿವಿಯುಳ್ಳವರು ಅಂದ್ರೆ ದೇವರನ್ನ ಪ್ರೀತಿಸದೆ ಭೋಗಗಳನ್ನ ಪ್ರೀತಿಸುವವರು, ಭಕ್ತಿಯ ವೇಷವಿದ್ದು, ಭಕ್ತಿಯ ವೇಷವನ್ನು ಹಾಕಿಕೊಂಡಿದ್ದಾರೆ ಹೊರತು ಅಂಥವರಿಗೆ ದೇವರಲ್ಲಿ ನಿಜವಾದ ಭಕ್ತಿ ಇಲ್ಲ. ಅವರ ಆಸೆ ಆಕಾಂಕ್ಷೆ ಏನೇ ಇದ್ದರೂ ಈ ಲೋಕಕ್ಕನುಸಾರವಾಗಿ ಇದೆ. ಐಶ್ವರ್ಯವಂತಿಕೆಯಲ್ಲಿ ಅವರ ಮನಸ್ಸು ಮುಳುಗಿ ಹೋಗಿದೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದೆ. ಭೋಗಗಳು ಅಂದ್ರೆ ಏನಾಗುತ್ತೆ ಅಲ್ಲಿ? ಅವರು ಅನುಭವಿಸಬೇಕಾದಂತಹ ಒಂದು ಸ್ವೇಚ್ಛಾ ಜೀವಿತವನ್ನ ತೋರ್ಪಡಿಸ್ತಾ ಇದೆ. ಈ ಎಲ್ಲಾ ಜೀವಿತವನ್ನ ಅನುಭವಿಸ್ಬೇಕು ಅಂದ್ರೆ ಅವ್ರಿಗೆ ಏನ್ ಬೇಕು? ಹಣ. ಹಣ ಇದ್ರೇನೆ ಮಿಕ್ಕಿದೆಲ್ಲವೂ ಸಾಧ್ಯ ಅನ್ನೋ ಅರ್ಥದಲ್ಲಿ ಇದು ಸೂಚಿಸುತ್ತೆ. ಒಂದನೇ ತಿಮೋತಿ ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ ಎಂದು ಬರೆಯಲ್ಪಟ್ಟಿದೆ. ಏನೇ ಭೋಗ ಇರುವಂತಹ ಜೀವಿತಗಳನ್ನ ನಾವು ಅನುಭವಿಸ್ಬೇಕು ಅನ್ನೋದಾದ್ರೂ ಅದಕ್ಕೆ ಹಣ ಬೇಕಾಗುತ್ತೆ. ಆದ್ದರಿಂದ ಹಣ ಸಂಪಾದನೆಯ ಹುಚ್ಚಿಗೆ ಕೆಲವರು ಬೀಳ್ತಾರೆ. ಏನಾದ್ರೂ ಮಾಡಿ ಹಣ ಸಂಪಾದನೆ ಮಾಡಬೇಕು, ಹೇಗಾದ್ರೂ ಸರಿ ನಾವು ಉತ್ತಮವಾಗಿ ಅಂದ್ರೆ ಒಳ್ಳೆ ರೀತಿಯಾಗಿ ಹಣವುಳ್ಳವರಾಗಿ ಐಶ್ವರ್ಯವುಳ್ಳವರಾಗಿ ನಾವು ಜೀವಿಸ್ಬೇಕು, ಇತರರ ಮುಂದೆ ನಾವು ಒಂದು ದರ್ಜವಾಗಿ ಬಾಳ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆದ್ರೆ ಆ ಆಸೆ ದೇವರ ದೃಷ್ಟಿಯಲ್ಲಿ ಕೆಟ್ಟದ್ದು ಅನ್ನುವಂಥದ್ದನ್ನ ಅನೇಕ ವಚನಗಳು ಸ್ಪಷ್ಟವಾಗಿ ಹೇಳ್ತಾ ಇದೆ. ಆದಾಗ್ಯೂನು ಯಾರ್ಯಾರು ಸಭೆಗಳಲ್ಲಿ ಬಂದು ಕೂತ್ಕೊಳ್ತಾರೆ ಭಕ್ತಿಯ ವೇಷವನ್ನ ಹಾಕಿಕೊಂಡು, ಅಂಥವರಿಗೆ ಈ ರೀತಿಯಾಗಿ ಬದುಕ್ರಿ, ಯೇಸುಸ್ವಾಮಿ ಹೇಳಿದಂತೆ ನೀವು ಬದುಕ್ರಿ, ಆತನ ಬೋಧನೆಗಳಿಗೆ ತಕ್ಕಂತೆ ನಮ್ಮನ್ನ ನಾವು ತಗ್ಗಿಸಿಕೊಂಡು ಬದುಕಬೇಕಾದದ್ದು ನಮ್ಮ ಕರ್ತವ್ಯ ಅಂತ ಹೇಳಿದ್ರೆ ಅವ್ರು ಈ ಕಿವಿಯಲ್ಲಿ ಕೇಳಿಸ್ಕೊಂಡು ಆ ಕಿವಿಯಲ್ಲಿ ಬಿಟ್ಬಿಡ್ತಾರೆ. ಚರ್ಚಿಗೆ ಬರ್ತಾರೆ, ಹೆಸರಿಗೆ ಮಾತ್ರ ಚರ್ಚಿಗೆ ಬರ್ತಾರೆ ಹೊರತು ಕೇಳಿಸ್ಕೊಳ್ಳುವಂತಹ ವಾಕ್ಯಗಳನ್ನ ಯಾವುದನ್ನು ಅವರು ಅನುಸರಣೆ ಮಾಡೋದಿಲ್ಲ, ಅದರಂತೆ ನಡೆಯೋದಿಲ್ಲ.
ಅದೇ ಹೇಳ್ತಾ ಇದೆಯಲ್ಲ, ಭಕ್ತಿಯ ವೇಷವನ್ನು ಹಾಕಿಕೊಂಡು ಅವರು ಇರ್ತಾರೆ ಅಷ್ಟೇ. ಬಾಯಿ ಮಾತಿನಿಂದ ನಮಗೆ ದೇವರು ಬೇಕು ಅಂತ ಹೇಳ್ತಾರೆ, ಆದ್ರೆ ಅವ್ರು ಮಾಡುವಂತ ಕೆಲಸಗಳೆಲ್ಲ ದೇವರಿಗೆ ವಿರುದ್ಧವಾದಂತ ಕೆಲಸಗಳು. ನೋಡ್ರಿ, ಅದಕ್ಕೆ ಅನುಗುಣವಾಗಿ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಎಲ್ಲರೂ ಸ್ವಕಾರ್ಯಗಳ ಮೇಲೆ ಮನಸ್ಸಿಡುತ್ತಾರೆಯೇ ಹೊರತು ಯೇಸು ಕ್ರಿಸ್ತನ ಕಾರ್ಯಗಳ ಮೇಲೆ ಮನಸ್ಸಿಡುವುದಿಲ್ಲ. ಅಂದರೆ ಸ್ವಸ್ಥ ಬೋಧನೆಗಳಿಗೆ ಕಿವಿ ಕೊಡುವುದಿಲ್ಲ. ಯೇಸುಸ್ವಾಮಿ ಹೇಳಿದಂತ ಯಾವ ಮಾತುಗಳನ್ನು ನಡೆಸಿಕೊಡುವಂತಹ ಮನಸ್ಥಿತಿ ಇವರುಗಳಿಗೆ ಇರೋದಿಲ್ಲ. ಹೆಸರಿಗೆ ಮಾತ್ರ ಕ್ರೈಸ್ತರು, ಹೆಸರಿಗೆ ಮಾತ್ರ ವಾರ ವಾರ ತಪ್ಪದಿರ ಚರ್ಚಿಗೆ ಬರ್ತಾರೆ, ಕಾಣಿಕೆಗಳನ್ನ ಸಮರ್ಪಿಸ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಆದ್ರೆ ಮುಖ್ಯವಾಗಿ ಸ್ವಾಮಿ ಹೇಳಿರುವಂತಹವುಗಳನ್ನ ಅವರು ಅವರ ಜೀವಿತದಲ್ಲಿ ಅಳವಡಿಸ್ಕೊಳ್ಳೋದಿಲ್ಲ. ಯೇಸುಸ್ವಾಮಿ ಹೇಳಿದಂತ ಎರಡು ಮುಖ್ಯವಾದ ಆಜ್ಞೆಗಳು, ಒಂದು, ನಿನ್ನ ದೇವರಾದ ಯೆಹೋವನನ್ನು ಪೂರ್ಣ ಮನಸ್ಸಿನಿಂದ ಪ್ರೀತಿಸಿ ಆರಾಧಿಸಬೇಕು ಅನ್ನೋದನ್ನ ಹೇಳಿದ್ದಾರೆ, ಆತನೊಬ್ಬನೇ ನಮ್ಮ ದೇವರು ಅಂತ. ಎರಡನೇದು, ನಿಮ್ಮ ಸಹೋದರರನ್ನು ನಿಮ್ಮಂತೆಯೇ ಪ್ರೀತಿಸ್ರಿ. ಹಾಗಾದ್ರೆ ಅವರು ಭಕ್ತಿಗೆ ಮಾತ್ರ ವೇಷ ಹಾಕಿಕೊಂಡು ಬರೋಂಥವ್ರಾಗಿದ್ರೆ ಮೊದಲನೇ ಆಜ್ಞೆನೂ ಅವರು ಮೀರ್ತಾ ಇದ್ದಾರೆ. ಮತ್ತೆ ನಿಮ್ಮ ಸಹೋದರರನ್ನು ನಿಮ್ಮಂತೆ ಪ್ರೀತಿಸಬೇಕು ಎನ್ನುವಂತ ಈ ಆಜ್ಞೆನು ಯಾವಾಗ ಅವರ ಹಣ ಸಂಪಾದನೆಯಲ್ಲಿ ಅವರನ್ನು ಅವರು ತೊಡಗಿಸ್ಕೊಂಡು ದೇವರಿಂದ ದೂರ ಆಗ್ತಾರೆ, ಹಣ ಏನೋ ಸಂಪಾದನೆ ಮಾಡ್ಕೊಳ್ತಾರೆ, ಅದಾದ್ಮೇಲೆ ಪ್ರತಿಯೊಬ್ಬೊಬ್ಬರನ್ನು ಹೀನವಾಗಿ ಕಾಣುವಂತ ಮನಸ್ಥಿತಿಯುಳ್ಳವರಾಗಿರ್ತಾರೆ. ಸಭೆಗಳಲ್ಲಿ ನೋಡ್ರಿ, ಈಗ ನಿಮಗೆ ಕಷ್ಟ ಬರುತ್ತೆ, ಆ ಕಷ್ಟಗಳನ್ನ ಸಹಿಸ್ಕೊಂಡು ಹೋಗ್ರಿ, ಇದು ದೇವರ ಚಿತ್ತ ಅಂತ ಹೇಳಿದ್ರೆ ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ಯಾರು ರೆಡಿ ಇರಲ್ಲ. ಮಗಳೇ, ನೀನ್ ಇವತ್ತು ಬಂದಿದೀಯಾ, ನಿನ್ನನ್ನ ನಿನ್ನ ಕುಟುಂಬನ ದೇವರು ಹೆಚ್ಚಾಗಿ ಆಶೀರ್ವದಿಸ್ತಾರೆ, ಹೆಚ್ಚು ನಿನ್ನ ಮನೆಯಲ್ಲಿ ಹಣ ಆಸ್ತಿ ಅಂತಸ್ತು ತುಂಬಿರುತ್ತೆ, ದೇವರಾತ್ಮ ನನಗೆ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥವ್ರು ಎಷ್ಟು ಖುಷಿ ಪಡ್ತಾರೆ. ಯೇಸುಸ್ವಾಮಿ ಮಾಡಿದಂತ ಅಷ್ಟು ಬೋಧನೆಗಳಲ್ಲಿ ಎಲ್ರಿ ಇದೆ ಐಶ್ವರ್ಯವಂತರು ಧನ್ಯರು ಅಂತ ಎಲ್ಲಿ ಹೇಳಿಲ್ಲ. ಆದ್ರೆ ಬಡವರಿಗೆ ಎಷ್ಟು ಸಮಾಧಾನದ ಮಾತುಗಳನ್ನ, ಧೈರ್ಯದ ಮಾತುಗಳನ್ನ ಯೇಸುಸ್ವಾಮಿ ಹೇಳಿದ್ದಾರೆ. ಅದನ್ಯಾವುದನ್ನು ಗಮನಕ್ಕೆ ನಾವು ಯಾಕೆ ತೆಗೆದುಕೊಳ್ತಾ ಇಲ್ಲ? ಯಾಕೆ ಈ ಪ್ರಪಂಚದ ಆಚರಣೆಗಳಲ್ಲಿ ನಾವು ಮುಳುಗ್ ಹೋಗಿದ್ದೀವಿ? ಯಾಕೆ ಈ ಪ್ರಪಂಚದ ಇತರರ ಜನರನ್ನು ನೋಡ್ಕೊಂಡು ಅವರಂತೆ ಬಾಳ್ಬೇಕು, ಇಲ್ಲ ಅವರಿಗಿಂತ ಹೆಚ್ಚಾದ ಸ್ಥಾನದಲ್ಲಿ ನಾವಿರ್ಬೇಕು ಅಂತ ನಮ್ಮನ್ನ ನಾವು ಊಹಿಸ್ಕೊಂಡು ದೇವರ ದೃಷ್ಟಿಯಲ್ಲಿ ಯಾಕೆ ನಾವು ಬಿದ್ದು ಹೋಗ್ತಾ ಇದ್ದೀವಿ? ಇದನ್ನ ಫಸ್ಟು ಯೋಚನೆ ಮಾಡ್ರಿ.
ನಾವು ಬದುಕಿರೋವರೆಗೂ ಅಷ್ಟೇ ಈ ಲೋಕದ ಜನ. ಆದ್ರೆ ನಾವು ಸತ್ತ ನಂತರ ನಮ್ಮ ಆತ್ಮನ ತಂದೆ ದೇವರು ತನ್ನೊಟ್ಟಿಗೆ ಕರೆದುಕೊಂಡು ಹೋಗೋದಕ್ಕೋಸ್ಕರ ನಮ್ಮನ್ನ ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಆದ್ರೆ ನಮಗ್ಯಾರಿಗೂ ಅದರ ಪರಿಜ್ಞಾನ ಇಲ್ಲ. ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇರ್ತೀವಿ, ನಾವು ಸತ್ ಮೇಲೆ ಸ್ವರ್ಗಕ್ಕೆ ಹೋಗ್ತೀವಿ, ಸ್ವರ್ಗಕ್ಕೆ ಹೋಗ್ತೀವಿ. ಸ್ವರ್ಗಕ್ಕೆ ಹೋಗೋದಕ್ಕಿಂತ ಮುಂಚೆ ಈ ಲೋಕದಲ್ಲಿ ಇತ್ಕೊಂಡು ತಂದೆಯಾದ ದೇವರಿಗೂ ನಾವು ಮಾಡಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ನಾವು ಗಮನ ಕೊಡ್ತಾ ಇಲ್ಲ. ಮತ್ ಹೇಗ್ರಿ ನಾವು ಸ್ವರ್ಗಕ್ಕೆ ಹೋಗ್ತೀವಿ? ದೇವರು ನಮಗೆ ಬೋಧಿಸುವಂತ ಬೋಧನೆಗಳಿಗೆ ಕಿವಿಗೊಡದೆ ನಮ್ಮ ದುರಾಶೆಗಳಿಗೆ ಅನುಕೂಲವಾದಂತ ಬೋಧನೆಗಳನ್ನ ನಾವು ಕೇಳೋದಕ್ಕೆ ಇಷ್ಟಪಡುವಂಥದ್ದೇ ಆದ್ರೆ ಅದು ಹೇಗೆ ದೇವರ ಚಿತ್ತವಾಗಿದೆ? ಯೋಚನೆ ಮಾಡಿ. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರ ಮಕ್ಕಳಾಗಿರುವಂತ ನಾವು ಆತನ ದೃಷ್ಟಿಗೆ ಸರಿಯಾದದ್ದನ್ನೇ ಮಾಡಿ ಆತನಿಗೆ ಮೆಚ್ಚುಗೆಯಾದ ಜೀವಿತವನ್ನು ಜೀವಿಸಬೇಕು. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ನನ್ನ ನಿಮ್ಮೆಲ್ಲರ ಜೀವಿತ ಆತನ ಮೆಚ್ಚುವ ರೀತಿಯಲ್ಲಿ ಇರಲಿ. ಆಮೇನ್.